ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆಲ್ಲರಿಗೂ. ಎಲ್ಲ ಹಬ್ಬಗಳಲ್ಲಿ ವಿಶಿಷ್ಟವಾದ ಹಬ್ಬ ಇದು. ನಮ್ಮ ಭಾರತ ಸಂಸ್ಕೃತಿ ಮತ್ತು ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ತೋರಿಸುವ ಮತ್ತು ಅನೇಕ ಆಧ್ಯಾತ್ಮಿಕ ರಹಸ್ಯಗಳನ್ನು ಹೊಂದಿರುವ ಸಾರ್ವತ್ರಿಕ ಸಹೋದರ ಸಹೋದರಿಯರ ಸಂಬಂಧವನ್ನು ಗಟ್ಟಿ ಮಾಡುವ ಹಬ್ಬ ಇದು. ಭಗವಂತನ ಕೊಡುಗೆಯಾಗಿದೆ. ಈ ಹಬ್ಬದಂದು ರಕ್ಷಾಸೂತ್ರವನ್ನು ಕಟ್ಟುವ ಮೊದಲು ಸಹೋದರಿಯರು ಸಹೋದರನ ಹಣೆಗೆ ಶ್ರೀಗಂಧದ ತಿಲಕವನ್ನು ಇಡುತ್ತಾರೆ. ಕಾರಣ, ಶುದ್ಧ, ಶೀತಲ ಮತ್ತು ಪರಿಮಳಯುಕ್ತ ಜೀವನವನ್ನು ನಡೆಸಲು ಪ್ರೇರೇಪಿಸುತ್ತದೆ. ಹಾಗೂ ಈ ಹಬ್ಬವು ಸ್ನೇಹ ಸೂತ್ರವಾಗಿದೆ, ರಕ್ಷಾ ಸೂತ್ರವಾಗಿದೆ, ಭಗವಂತನ ಸೂತ್ರವಾಗಿದೆ, ಪರಿವರ್ತನೆಯ ಸೂತ್ರವಾಗಿದೆ, ಪವಿತ್ರತೆಯ ಸೂತ್ರವೂ ಆಗಿದೆ. ಸರ್ವರಿಗೂ ರಕ್ಷಾಬಂಧನದ ಶುಭಾಶಯಗಳು.